ಏನೇ ಬರಲಿ.
Hi, hello, welcome back to my new vlog. ನಾನು ನಿಮ್ಮ ರೇಖಾ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಏನಪ್ಪ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಸೀರೆನೇ ತೋರ್ಸಕತ್ತಿರ ಅನ್ಕೊಳತ್ತೀರಿ. ಹೌದು, ಒಬ್ಬರು ಸಿಸ್ಟರ್, ಅವ್ರ ಹೆಸರು ಸುವರ್ಣ ಅಂದ್ಬಿಟ್ಟು, ಅವರು ಬಿಜಾಪುರದವರು. ಈ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ರು. ಬಟ್ ಅವ್ರು ಇರೋದು ಬೇರೆ ಊರಲ್ಲಿ. ಅವರು ಈ ಸ್ಯಾರಿನ ಬುಕ್ ಮಾಡ್ಕೊಂಡಿದ್ರು, ಸ್ಕೈ ಬ್ಲೂ ಕಲರ್ ಸ್ಯಾರಿನ. ಅದಕ್ಕೆ ನಾನು ಒಂದು ಫ್ರೀ ಗಿಫ್ಟ್ ಅಂಥೇಳಿ ವೈಟ್ ಕಲರ್ ಬ್ಲೌಸ್ನ ಕೊಡಾತೇನಿ. ಆಫರ್ ಇದೆ. ನನ್ನ ಪ್ರೀವಿಯಸ್ ವಿಡಿಯೋ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಸ್ವಲ್ಪ ಜನ ಕನ್ಫ್ಯೂಸ್ ಆಗಿದ್ದರು. ನನಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿದರು, ಸೆಲ್ಫ್ ಕಲರ್ ಸ್ಯಾರಿಗೆ ವೈಟ್ ಕಲರ್ ಬ್ಲೌಸನ್ನು ಅದ್ರಾಗ ಬರ್ತೈತಾ ಅಥವಾ ಏನು ಅಂತ ಕೇಳಿದರು. ಹೌದು, ಅದರೊಳಗೆ ಸೆಲ್ಫ್ ಕಲರ್ದೇ ಬ್ಲೌಸ್ ಬರುತ್ತೆ. ಅಂದರೆ ಸ್ಕೈ ಬ್ಲೂ ಸೀರೆಗೆ ಸ್ಕೈ ಬ್ಲೂ ಕಲರ್ ಬ್ಲೌಸೇ ಫ್ರೀಯಾಗಿ ಬರುತ್ತೆ. ನಾವು ಕೂಡ ಎಕ್ಸ್ಟ್ರಾ ಒಂದು blouse free, white colour blouse ಪೀಸ್ನ ಫ್ರೀಯಾಗಿ ಕೊಡಾತೇವಿ. ಯಾಕಂದರೆ ನಿಮಗೆ ಗೊತ್ತಿವಾಗ ವೈಟ್ ಕಲರ್ ಬ್ಲೌಸ್ ಎಷ್ಟು ಟ್ರೆಂಡಿಂಗ್ ಒಳಗದವ ಅಂತಂದು. ಅದಕ್ಕಾಗಿ ಇವಾಗ ಹಬ್ಬದ ಆಫರ್ ಅಂತಂದು ನಾನು ವೈಟ್ ಕಲರ್ ಬ್ಲೌಸ್ನ ಕೊಡಾತೇನಿ. ಸೊ ಎಲ್ಲರಿಗೂ ಕನ್ಫ್ಯೂಸ್ ಇತ್ತಲ್ಲ, ಅದಕ್ಕಾಗಿ ಕ್ಲಿಯರ್ ಮಾಡಿಬಿಟ್ಟೆ ನೋಡಿರಿ. ಮತ್ತು ಇವಾಗ ಅಂತೂ ಫುಲ್ ಟ್ರೆಂಡಿಂಗ್ ಒಳಗದವು. ಸೇಮ್ ಕಲರ್ ಅಂದರೆ ವೈಟ್ ಕಲರ್ ಪ್ಲೇನ್ ಸ್ಯಾರಿಗೆ ವೈಟ್ ಕಲರ್ ಬ್ಲೌಸ್ನ ಮ್ಯಾಚ್ ಮಾಡಿ ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸ್ತವು, ಕಾಂಟ್ರಾಸ್ಟ್ನ್ಯಾಗ ಮಸ್ತ್ ಕಾಣಿಸ್ತವು ಅಂತಂದು. ಅದಕ್ಕಾಗಿ ಅವ್ರದ್ದು ಒಂದು ಪ್ಯಾಕಿಂಗ್ನ ಮಾಡಾತಿದ್ದೆ. ಸ್ವಲ್ಪ ಜನ ನನ್ನ ಮೇಲೆ ನಂಬಿಕೆ ಇಲ್ಲ ಅನ್ನೋ ಥರ, ಅಂದರೆ ಭಯ ಆಗ್ತೈತಿ ಯಾರಿಗಾದ್ರೂ ಆನ್ಲೈನ್ದಾಗ ಆರ್ಡರ್ ಮಾಡಬೇಕು ಅಂದ್ರೆ, ಫಸ್ಟ್ ಟೈಮ್ ಮಾಡಬೇಕು ಅಂತಂದ್ರೆ ಯಾರಿಗಾದ್ರೂ ಭಯ ಆಗೋದು ಸಹಜ. ಯಾಕಂದ್ರೆ ಒಬ್ಬೊಬ್ಬರು ಫೇಕ್ ಇರ್ತಾರಲ್ವ. ಸೊ ಅದಕ್ಕಾಗಿ ಭಯ ಪಡ್ತೀರಿ ಅಮೌಂಟ್ ಪೇ ಮಾಡೋಕೆ. ಬಟ್ ನನಗೆ ಪೇ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಮೋಸ ಆಗಂಗಿಲ್ಲ. ನೀವು ಆರಾಮಾಗಿ ನನ್ನನ್ನು ನಂಬಿ ಅಮೌಂಟ್ ಹಾಕಿದ್ರೆ ನಾನು ನಿಮಗೆ ಸೀರೆನ ಕಳಿಸ್ಕೊಡ್ತೀನಿ. ಸ್ವಲ್ಪ ನಾಲ್ಕೈದು ದಿನ ಆಗುತ್ತೆ ಶಿಪ್ಪಿಂಗ್. ಮತ್ತು ಕ್ಯಾಶ್ ಆನ್ ಡೆಲಿವರಿ ಕೇಳ್ತೀರಿ ಭಾಳ ಜನ, but cash on delivery available ಇಲ್ಲ ನಮ್ಮ ಹತ್ರ. ಆನ್ಲೈನ್ ಪೇಮೆಂಟ್ ಮಾತ್ರ. ಅಂದರೆ ಪ್ರೀಪೇಯ್ಡ್ ಫೋನ್ಪೇ ಅಥವಾ ಗೂಗಲ್ ಪೇ, ಪೇಟಿಎಮ್ ಮೂಲಕ ನೀವು ಅಮೌಂಟ್ನ ಪೇ ಮಾಡಬಹುದು. ಸೊ ಅವರು ಆ ಸ್ಯಾರಿನ ಬುಕ್ ಮಾಡಿಕೊಂಡ್ರು. Thank you so much sister, book ಮಾಡ್ಕೊಂಡಿದ್ದಕ್ಕೆ ನನ್ನ ನಂಬಿ. ಮತ್ತು ಅದೇ ಸ್ಯಾರಿ ಪ್ಯಾಟರ್ನ್ ಒಳಗೆ ಇನ್ನೂ ಎಷ್ಟು ಕಲರ್ಸ್ ಉಳ್ದಾವು ಅಂತ ನಿಮ್ಮ ಜೊತೆ ನಾನು ತೋರಿಸ್ತೀನಿ, ತೋರಿಸ್ತಾ ಹೋಗ್ತೀನಿ ಬರ್ರಿ. ಇದು ಫಸ್ಟ್ ಒಂದು ತೋರಿಸಿದ್ನಲ್ಲ, ರಾಣಿ ಪಿಂಕ್ ಇದು. ಎಷ್ಟು ಚಂದ ಐತೆ ನೋಡಿರಿ ಕಲರ್, ಮಸ್ತ್ ಐತಲ್ಲ. ನನಗಂತೂ ಭಾಳ ಲೈಕ್ ಆಗೈತೆ. ಅದನ್ನು ಯಾರೂ ತೊಗೊಳ್ಳಿಲ್ಲ ಅಂದ್ರೆ ನಾನೇ ತೊಗೊಂಬಿಡ್ತೀನಿ, ರಾಣಿ ಪಿಂಕ್. ನೆಕ್ಸ್ಟ್ ಇದು ಬಂದ್ಬಿಟ್ಟು ಪರ್ಪಲ್ ಕಲರ್. ನಿಮ್ಗೆ ಗೋಲ್ಡನ್ ಬಾರ್ಡರ್ ಬರುತ್ತೆ, ಝರಿದ ಈ ಥರ ಫ್ಲವರ್ಸ್ ಮತ್ತು ಲೀಫ್ದು ಡಿಸೈನ್ ಬರುತ್ತೆ, ಅದ್ರ ಮೇಲೆ ಒಂದು ಡಾಟ್ ಬರುತ್ತೆ. ಎಷ್ಟು ಚಂದ ಐತೆ ನೋಡಿರಿ ಬಾರ್ಡರ್ ಎಲ್ಲ ನಿಮ್ಗೆ. ಇವಾಗ ಪ್ಲೇನ್ ಸ್ಯಾರಿ ನೋಡೋಕೆ ಅಷ್ಟು ಚಂದ ಕಾಣಲ್ಲ, ಬಟ್ ವೇರ್ ಮಾಡಿದಾಗ ಮಸ್ತ್ ಕಾಣ್ತಾವೆ. ಇದು ನೆಕ್ಸ್ಟ್ ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್. ಬ್ಲ್ಯಾಕ್ ಕಲರ್ನು ಒಬ್ಬರು ನಮ್ಮ ಮನೆ ಕಡೆ ಒಬ್ಬರು ತೊಗೋತೀನಿ ಅಂತಿದ್ದಾರೆ, ನಮ್ಮ ಅಕ್ಕ ಅವ್ರ ಮಮ್ಮಿ. ಸೊ ನೋಡೋಣ ತೊಗೊಂಡ್ರೆ ಏನಂತಂದು. ಇವಾಗ ಇವೆರಡು ಕಲರ್, ಒಂದು ವೈನ್ ಕಲರ್ ಅದನ್ನ ಇಟ್ಟನಲ್ಲ ಅದು ವೈನ್ ಕಲರ್, ಇದು ಕಾಫಿ ಬ್ರೌನ್ ಕಲರ್.
ಇದು ಬಂದುಬಿಟ್ಟು ನಿಮ್ಗೆ ರೆಡ್ ಕಲರ್ ಬರುತ್ತೆ, ಆ ಚಿಲ್ಲಿ ರೆಡ್ ಅಂತಾರಲ್ಲ ಆ ಕಲರ್ ಇದು. ಸ್ವಲ್ಪ ಮೊಬೈಲ್ದು ವಿಡಿಯೋಗೋಸ್ಕರ ನಿಮ್ಗೆ ಕರೆಕ್ಟಾಗಿ ಕಲರ್ಸ್ ಕಾಣಿಸೋದಿಲ್ಲ. ಇದು ಬಂದುಬಿಟ್ಟು ಆರೆಂಜ್ ಕಲರ್ ಇದು. ಇದಕ್ಕೂ ವೈಟ್ ಕಲರ್ ಬ್ಲೌಸ್ ಹಾಕ್ಕೊಂಡ್ರೆ ಮಸ್ತ್ ಕಾಣ್ತೈತಿ. ವೇರ್ ಮಾಡಿದಾಗ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೀರಿ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ವೈಟ್ ಕಲರ್ ಬ್ಲೌಸ್ ಫ್ರೀಯಾಗಿ ಕೊಡ್ತಿದ್ದೀನಿ. ಇದು ನೆಕ್ಸ್ಟ್ ಬಂದುಬಿಟ್ಟು ಇದು ಒಂಥರ ಸ್ಕಿನ್ ಕಲರ್, ಚಿಕ್ಕು ಹಣ್ಣು ಕಲರ್ ಬರುತ್ತಲ್ಲ ಆ ಕಲರ್. ಇದು ಬಂದುಬಿಟ್ಟು ಬಾಟಲ್ ಗ್ರೀನ್. ವಾವ್, ಎಷ್ಟು ಚಂದ ನೋಡಿರಿ. ಇಷ್ಟು ಕಲರ್ಸ್ ಇನ್ನೂ ಅವೈಲೇಬಲ್ ಅದಾವು. ಯಾರಿಗಾದ್ರೂ ಬೇಕು ಅಂದ್ರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ. ಕಾಲ್ ಮಾಡೋಕೆ ಹೋಗಬೇಡ್ರಿ, ಅದು ಇನ್ಕಮಿಂಗ್ ಇಲ್ಲ. ಸೊ ಬರೀ ಮೆಸೇಜ್ ಅಷ್ಟೇ ಮಾಡ್ಬೋದು ಅಥವಾ ವಾಟ್ಸಪ್ನಾಗ ಕಾಲ್ ಮಾಡ್ಬೋದು. ಮತ್ತು ಇದು ಲೋ ಎಲಿಫೆಂಟ್ ಬಾರ್ಡರ್ದಾಗ ಇನ್ನೂ ಎಷ್ಟು ಸಾರಿ ಉಳ್ದವಂತ ತೋರಿಸ್ಕೊಂಡು ಹೋಗ್ತೀನಿ ಬರ್ರಿ. ಇದು ಒಂಥರ ಅರ್ಶಿಣದ ಕಲರ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್. ಅದು ಪರ್ಪಲ್ ಮತ್ತು ಯೆಲ್ಲೋ ಬಾರ್ಡರ್. ಇದು ಪಿಂಕ್ ಮತ್ತು ಬ್ಲೂ. ಇದು ರಾಯಲ್ ಬ್ಲೂಗೆ ಸ್ಕೈ ಬ್ಲೂ. ಇವಂತೂ ಮಸ್ತ್ ಅಂದ್ರೆ ಮಸ್ತ್ ಅವು ಎಲಿಫೆಂಟ್ ಬಾರ್ಡರ್ ಸ್ಯಾರೀಸ್. ನನಗಂತೂ ಭಾಳ ಇಷ್ಟ ಆಗ್ಯಾವು. ಪ್ರೈಸ್ ಬಂದುಬಿಟ್ಟು ಎರಡರದ್ದು ಸೇಮ್ ತೌಸಂಡ್ ಒನ್ ಫಿಫ್ಟಿ ಆಗ್ತೈತಿ. ಇದು ನೋಡಿರಿ, ಸ್ಕಿನ್ ಕಲರ್ಗೆ ಮೆರೂನ್ ಕಲರ್ ಕೊಟ್ಟಾರ. ಇದೊಂದು ಎಕ್ಸ್ಟ್ರಾ ಐತಿ, ಎರಡು ಅದಾವೆ ಇವು ಸ್ಯಾರೀಸ್. ಅದು navy blue, sky blue border. ಯಾವ ಸ್ಯಾರಿ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಮತ್ತು ಟ್ರಸ್ಟೆಡ್ ಪೇಜ್ ಇರೋದು, ನಿಮಗೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಇನ್ಸ್ಟಾಗ್ರಾಮ್ದಾಗ ಅನಿರುದ್ಧ್ ಕ್ಲೋಸೆಟ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡ್ಬೋದು. ಮತ್ತು ನಂದು ಮೇಯ್ನ್ ಅಕೌಂಟ್ ಬಂದುಬಿಟ್ಟು ರೇಖಾ ಅಭಿ ಅಂತ ಐತಿ ಇನ್ಸ್ಟಾಗ್ರಾಮ್ದಾಗ, ಅಲ್ಲೂ ಕೂಡ ನೀವು ನನ್ನನ್ನು ನೋಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬೆಟರ್ ವಾಟ್ಸಪ್ನಾಗ ಮೆಸೇಜ್ ಮಾಡಿಬಿಟ್ರೆ ಜಲ್ದಿನ ರಿಪ್ಲೈ ಕೊ ಸಿಗ್ತೈತಿ ನಿಮ್ಗೆ. ಇಲ್ಲಿ ನೋಡಿರಿ, ಇದು ನೆಕ್ಸ್ಟ್ ಬಂತು ಗೋಲ್ಡ್ ಟಿಶ್ಯೂ ಸ್ಯಾರಿ. ಇದಂತೂ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡಿರಿ, ಎಷ್ಟು ಚಂದ ಡಿಸೈನ್ ಮಾಡ್ಯಾರ ಅಂತಂದು. ಬಾರ್ಡರ್ ಬಂದುಬಿಟ್ಟು ನಿಮ್ಗೆ ಫುಲ್ ಗೋಲ್ಡ್ ಟೈಪ್ ಬರುತ್ತೆ. ಶೆರ್ಗು ನಿಮ್ಗೆ ಈ ಬಾರ್ಡ್ರ್ ಹೆಂಗೈತಲ್ಲ ಸೇಮ್ ಹಂಗೆ ಐತಿ. ಒಂದು ಸ್ಯಾರಿ ನಾನು ಓಪನ್ ಮಾಡಿದ್ದೆ ಮೊನ್ನೆ, ಓಪನ್ ಮಾಡಿ ತೋರ್ಸೀನಿ, ನೀವು ನೋಡ್ಬೋದು. ನನ್ನ ಶಾರ್ಟ್ಸ್ ಒಳಗೆ ಹಾಕೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ಗೋಲ್ಡ್ ಸ್ಯಾರಿ ಕೂಡ ಅಷ್ಟೇ ಆಸಮ್ ಐತಿ. ಇದ್ರ ಪ್ರೈಸ್ ಬಂದುಬಿಟ್ಟು ಜಸ್ಟ್ ಏಯ್ಟ್ ಹಂಡ್ರೆಡ್ ನಿಮ್ಗೆ. ಅವು ಎರಡು ತೋರಿಸಿದ್ನಲ್ಲ, ಆ ಫಸ್ಟ್ ತೋರಿಸಿದ್ನಲ್ಲ ಆ ಸ್ಯಾರಿ ಬಂದುಬಿಟ್ಟು ನಿಮ್ಗೆ ತೌಸಂಡ್ ಒನ್ ಫಿಫ್ಟಿ ಆಗ್ತೈತಿ. ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇವು ಬಂದುಬಿಟ್ಟು ನಿಮ್ಗೆ ಜಸ್ಟ್ ಏಯ್ಟ್ ಹಂಡ್ರೆಡ್. ನಾನು ಲಾಸ್ಟ್ ಟೈಮ್ ನಾನು ಇನ್ಸ್ಟಾಗ್ರಾಮ್ ಪೇಜ್ನಾಗ ಇವನ್ನೆಲ್ಲ ನಾನು ನೈನ್ ಫಿಫ್ಟಿಗೆ ಸೇಲ್ ಮಾಡಿದ್ದೆ. ಬಟ್ ಇವಾಗ ಒಂದು ಎರಡು ಮೂರು ಸಾರಿ ಅಷ್ಟೇ ಉಳ್ಕೊಂಡವು ಅಂತಂದು ಏಟ್ ಎಂಟುನೂರು ರೂಪಾಯಿ ಕೊಡತ್ತೀನಿ. ಬೇಗ ಬೇಗ ಬುಕ್ ಮಾಡಿ ಮಾಡ್ಕೊಂಬಿಡ್ರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಗೆ ಸ್ಯಾರಿ ರೀಚ್ ಆಗ್ತಾವು.
ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ನನ್ನ ಫೇಸ್ ನೋಡ್ರಿ ಯಪ್ಪ. ಬರ್ರಿ. ಇವತ್ತು ಒಳಗಿನ ಹಾಲು ಹಾಕೋದಿತ್ತು ನಮ್ಮ ಮನ್ಯಾಗ. ಅಂದ್ರೆ ನೆನ್ನೆ ಹೊರಗೆ ಹಾಲು ಹಾಕೋದಿತ್ತು, ಇವತ್ತು ಒಳಗೆ ಹಾಲು ಹಾಕೋದಿತ್ತು. ಬಟ್ ನಾನು ಹಾಲು ಹಾಕೋ ಹಂಗೆ ಇರಲಿಲ್ಲ, ಸೊ ಅದಕ್ಕೆ ಹಾಲೇನು ಹಾಕಕ್ಕೆ ಹೋಗಲಿಲ್ಲ. ಇವಾಗ ನಾನು ಕಟ್ಟಿನ ಸಾರು ಮಾಡತ್ತಿದ್ದೆ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ನಾವು ಹೆಂಗೆ ಮಾಡ್ತೀವಿ ಅಂತಂದು ಮಸ್ತ್ ಆಗ್ತೈತಿ ಫ್ರೆಂಡ್ಸ್ ಇದು. ಬಾ ನೆನೆಸ್ಕೊಂಡ್ರು ಬಾಯಾಗ ನೀರು ಬರತ್ತ ನಂಗೆ. ಸೊ ಇವಾಗ ಮಾಡತ್ತಿದ್ದೆ, ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೋಬೇಕು, ಒಬ್ಬೊಬ್ರಿಗೆ ಗೊತ್ತಿರ್ಲಾರ್ದೆ ಹೆಲ್ಪ್ ಆಗ್ತೈತಿ ಅಂತಂದು. ಸೊ ಅದಕ್ಕಾಗಿ ನೀವು ಒಂದ್ಸತಿ ನಮ್ಮೂರಾಗಿನ ಸ್ಟೈಲಿಂದ ಸಾರನ್ನ ಮಾಡ್ಕೊಂಡು ತಿನ್ನಿರಿ, ಮತ್ತು ಬೇಕು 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 ಅಂತೀರ, ಹಂಗೆ ಆಗ್ತೈತಿ. ಅಯ್ಯೋ ದೇವ್ರೇ, ಪಾತ್ರೆ ನೋಡ್ರಿ ಅಲ್ಲಿ ನನ್ನ ಸಂಬಂಧ ಕಾಯತ್ತವು. ಇವಾಗ ಊಟ ಮಾಡಿ ಪಾತ್ರೆ ತೊಳಿಬೇಕು.
ಮತ್ತು ಏನದು ಸಿಂಕ್ನಾಗ ಅಷ್ಟು ಪಾತ್ರೆ ಕೂಡ್ಸಿರಲ್ಲ ಅನ್ನೋಕೆ ಹೋಗ್ಬೇಡ್ರಿ. ಓಕೆ ಬರ್ರಿ, ಇವಾಗ ಸಾಂಬಾರು ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ಬರ್ರಿ. ನಾನಿಲ್ಲಿ ಮಸಾಲೆ ಐಟಮ್ ತೊಗೊಂಡಿನಿ. ಇದು ಹವೀಜ, ಇದು ಏಲಕ್ಕಿ, ಸಾರಿ ಏಲಕ್ಕಿ ಅಲ್ಲ, ಏನಂತ ಅದಕ್ಕೆ ಲವಂಗ ಮತ್ತು ಕಾಳು ಮೆಣಸು ತೊಗೊಂಡಿನಿ. ಆಮೇಲೆ ಮೆಂತೆ, ಮೆಂತೆಕಾಳು, ಆಮೇಲೆ ದಾಲ್ಚಿನ್ನಿ, ಸ್ವಲ್ಪ ಒಣ ಕೊಬ್ಬರಿ. ನೀವು ಹಸಿ ಕೊಬ್ಬರಿ ಆದರೂ ಹಾಕ್ಕೋಬೋದು, ಒಣ ಕೊಬ್ಬರಿ ಆದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ ಎರಡು ಮಿಕ್ಸ್ ಮಾಡಿ ಹಾಕ್ಕೊತೀನಿ. ಆಮೇಲೆ ಇಲ್ಲಿ ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಹಾಕ್ಕೊಳತ್ತೀನಿ. ಸೊ ಕೊತ್ತಂಬರಿ, ಆಮೇಲೆ ಇಷ್ಟು ಮೆಣಸಿನ್ಕಾಯಿ, ಇವು ಮೆಣಸಿನ್ಕಾಯಿನ ಹುರ್ಕೊತೀನಿ ನಾನು. ಆಮೇಲೆ ಇಲ್ಲಿ ಆಲ್ರೆಡಿ ಉಳ್ಳಾಗಡ್ಡಿನ ಹುರಿಯಕ್ಕೆ ಹಾಕೇನಿ ನೋಡ್ರಿ ಇಲ್ಲೇ. ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಎರಡು ಎಲ್ಲನೂ ಹುರ್ಕೋಬೇಕು. ಎಲ್ಲನೂ ಒಂದೊಂದಾಗಿನೇ ಹುರ್ಕೊಂಡು ತೋರಿಸ್ತೀನಿ ಬರ್ರಿ ನಿಮ್ಗೆ ಹೆಂಗೆ ಮಾಡೋದಂತ. ಲಾಸ್ಟ್ ನಾನು ತೋರಿಸಿದ್ದೆ ಲಾಸ್ಟ್ ಟೈಮ್, ಆದರೂ ಕೂಡ ಸ್ವಲ್ಪ ಜನಕ್ಕೆ ಗೊತ್ತಿರಂಗಿಲ್ಲ, ವಿಡಿಯೋ ರೀಚ್ ಆಗಿರಂಗಿಲ್ಲ. ಸೊ ಅಂಥವ್ರಿಗೆ ಮತ್ತು ಈ ವಿಡಿಯೋದಾಗ ತೋರಿಸ್ತೀನಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿರಿ. ಎಲ್ಲನೂ ಹುರ್ಕೊಂಡಿನಿ. ನಾನು ಪುಟಾಣಿ ಒಂದು ತೋರ್ಸೋದು ಮರ್ತಿದ್ದೆ ನಿಮ್ಗೆ ಫ್ರೆಂಡ್ಸ್. ಪುಟಾಣಿ ಅಂತ ಕಡಲೆ ಬೀಜ ಅಂತಾರಲ್ಲ, ಎಲ್ಲನೂ ಪ್ರತಿಯೊಂದು ಐಟಮ್ನು ಎಲ್ಲನೂ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಆಗಲೇ ಏನೇನು ಮೈಟ ಐಟಮ್ ತೋರಿಸಿದ್ನಲ್ಲ ಮಸಾಲದ, ಅವನ್ನೆಲ್ಲ ಹುರ್ಕೋಬೇಕು. ಸ್ವಲ್ಪ ಒಂದು ಹನಿ ಎಣ್ಣೆ ಹಾಕಿ ಹುರ್ಕೊಂಡು ಆಮೇಲೆ ನಾವು ಇದ್ರಾಗ ಹಾಕ್ಬೇಕು. ನಾನು ಒಂದು ಸ್ವಲ್ಪ ಹಸಿ ಕೊಬ್ಬರಿನೂ ಇತ್ತು ನಮ್ಮ ಮನ್ಯಾಗ, ಅದನ್ನೊಂದು ಸ್ವಲ್ಪ ಹಾಕ್ತೀನಿ. ಒಣ ಕೊಬ್ಬರಿ ಮತ್ತು ಅದನ್ನೆಲ್ಲ ತುರ್ಕೊಂತ ಕುಂದಿರ್ಬೇಕಂತಂದು ಕಂಪ್ಲೀಟಾಗಿ ನೀವು ಹಸಿ ಕೊಬ್ಬರಿನೂ ಹಾಕ್ಬೋದು, ಕಂಪ್ಲೀಟಾಗಿ ಒಣ ಕೊಬ್ಬರಿ ಆದರೂ ಹಾಕ್ಬೋದು. ಇವಾಗ ನೋಡಿರಿ, ನಾನು ಎಲ್ಲ ಇದ್ರಾಗ ಹುರ್ಕೊಂಡೀನಿ. ಇವಾಗ ಇಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಇದು ಮಸಾಲ ರೆಡಿ ಆಗ್ತೈತಿ. ಏನು ನೀವು ಕಡಲೆಬೇಳೆ ಸಾರು ಮಾಡ್ತಿರಲ್ಲ, ಕಡಲೆಬೇಳೆನ ಮಿಕ್ಸಿ ಮಾಡ್ಕೊ ತೋರಿಸ್ತೇನೆ ನಿಮಗೆ. ಸೊ ನೋಡಿರಿ, ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಬರ್ರಿ. ಇವಾಗ ಇದು ಪೇಸ್ಟ್ ರೆಡಿ ಆಯಿತು. ಸಾಂಬಾರಿಗೆ ಹಾಕೋದು ಮಸಾಲ ಅಂತೀವಲ್ಲ, ಮಸಾಲ ರೆಡಿ ಆಯಿತು. ಇವಾಗ ಬೇಳೆ ನಾನೇನು ಕುದಿಸಿಟ್ಟಿದ್ನಲ್ಲ ಅದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ ಬರ್ರಿ. ಬೆಳಗ್ಗೆ ನಾವು ಮಾಡಿದ್ವಿ ಅದು ಬೆಲ್ಲದ ಬೇಳೆ ಅಂತ ಮಾಡ್ತೀವಿ ನಾವು. ಅದನ್ನು ಮಾಡಿದ್ಮೇಲೆ ಅವಾಗ ಕಟ್ಟು ಉಳ್ಕೊಂಡೈತಿ, ಇದು ಕಟ್ಟನ್ನು ತೆಗಿತೀನಿ, ಬೇಳೆನ ಮಿಕ್ಸಿ ಮಾಡ್ಕೊತೀನಿ. ಕಡಲೆಬೇಳೆನ ಫುಲ್ ಮಿಕ್ಸಿ ಮಾಡ್ಕೊಂಡಿನಿ. ನಮ್ಗೆ ಹಿಂಗೆ ಇರಬೇಕು ಅಂದ್ರೆ ಟೇಸ್ಟ್ ಆಗ್ತೈತಿ ಸಾಂಬಾರು. ತೋರಿಸ್ತೀನಿ ಇಲ್ಲಿ ಒಂದು ಸ್ವಲ್ಪ ಬೇಳೆ ಬೇಳೆ ಈ ರೀತಿ ಇರಬೇಕು, ಕಾಣಿಸ್ತಿರ್ಬೋದು ನಿಮ್ಗೆ. ಈ ರೀತಿ ಇರ್ಬೇಕು ಬೇಳೆ ಬೇಳೆ. ಸೊ ಅಂದ್ರೆ ಟೇಸ್ಟ್ ಸಾಂಬಾರು ಚಲೋ ಆಗ್ತೈತಿ. ಸೊ ಬರ್ರಿ, ಇವಾಗ ಸಾಂಬಾರನ್ನ ಒಗ್ಗರಣೆ ಕೊಡೋದು ಅಷ್ಟೇ ಕೆಲಸ, ಮತ್ತೇನೂ ಇಲ್ಲ. ಬೆಳ್ಳುಳ್ಳಿನ ಸುಲ್ಕೊತೀನಂತ. ನನ್ನ ಮಕ್ಕಳು ಇಬ್ಬರು ಮಲ್ಕೊಂಡಾರ ಫ್ರೆಂಡ್ಸ್, ಅದಕ್ಕೆ ನಾನು ಸಾಂಬಾರು ಮಾಡತ್ತೀನಿ. ಲೇಟ್ ಆಯ್ತು ಇವತ್ತು ನಂಗೆ ಸ್ವಲ್ಪ ಅದು ಮಾಡೋದು ಸಾಂಬಾರು. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟಿದೆ ಹತ್ತು ಗಂಟೆ. ಬೆಳಗ್ಗೆ ಸ್ವಲ್ಪ ಜಲ್ದಿನೇ ಎದ್ದಿದ್ದೆ, ಯಾಕಂದ್ರೆ ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಐತಿ, ಅಲ್ಲಿ ಅಭಿಷೇಕ ಮಾಡಕ್ಕೆ ಕೊಟ್ಟಿದ್ರು ನಮ್ಮ ಅತ್ತೆ. ಅದಕ್ಕೆ ಅವರು ಹೇಳಿದರು ಬೆಳಗ್ಗೆ ಸ್ವಲ್ಪ, ಅವ್ರು ಹೇಳಲಿಲ್ಲ ಅಂದರೂ ನಾನು ಕರೆಕ್ಟ್ ಟೈಮಿಗೆ ಎದ್ದಿದ್ದೆ. ಅದ್ರಾಗ ಈಗ ಶ್ರಾವಣ ಐತಲ್ಲ, ಸ್ವಲ್ಪ ಜಲ್ದಿನೇ ಎದ್ದೇಳ್ತೀನಿ ನಾನು. ಪೂಜೆ ಗೀಜೆ ಎಲ್ಲ ಮಾಡೋದಿರ್ತೈತಿ, ಸ್ವಲ್ಪ ಜಲ್ದಿನೇ ಮುಗಿಸ್ಕೊಂಬಿಡೋಣ ಅಂತಂದು.
ಅದಕ್ಕೆ ಲಗುನ ಅಂದ್ರೆ ಏಳು ಗಂಟೆಗೆ ಏಳ್ತಿದ್ದೆ, ಇಲ್ಲಾಂದರೆ ಡೈಲಿ ಏಳು ಹತ್ತು, ಏಳು ಹದಿನೈದು ಇಲ್ಲ ಏಳುವರೆಗೆ ಏಳ್ತಿದ್ದೆ. ಅಭಿಷೇಕ ಮಾಡಿಸೋದಿತ್ತಲ್ಲ, ಸೊ ಅದಕ್ಕಾಗಿ ಜಲ್ದಿ ಎದ್ದು ಪೂಜೆ ಪೂಜೆ ಏನು ಮಾಡಲಿಲ್ಲ, ಯಾಕಂದ್ರೆ ಇವತ್ತು ಮೂರು ದಿನ ಆಯ್ತು. ಎಲ್ಲ ಕೆಲಸ ಮುಗಿಸ್ಕೊಂಡೆ. ನನ್ನ ಮಗ ಎದ್ದು ಬಂದ ನೋಡ್ರಿ ಇಲ್ಲಿ. ಅನ್ನು ಅನ್ನು ಅಪ್ಪಾಜಿ ಏನು ಹುಡ್ಕಾತಿ ಅಮ್ಮ? ಏ ಏ ಮ್ಯಾಲ ಹತ್ಬೇಡ. ಶ್ ಅನಿರುದ್ಧ, ಅವ್ನು ಒಟ್ಟು ಮ್ಯಾಲೆ ಏನು ತಿನ್ನಕ್ಕೆ ಹುಡುಕ್ತಾನ, ಅವ್ನು ಎದ್ದ ತಕ್ಷಣ ತಿನ್ನಕ್ಕೆ ಹುಡುಕ್ತಾನ. ನಾನು ಇವಾಗ ಸಾಂಬಾರು ಒಗ್ಗರಣೆ ಕೊಟ್ಟು ಊಟ ಮಾಡಬೇಕು. ಟೈಮ್ ಆಲ್ರೆಡಿ ಮೂರು ಗಂಟೆ ಆಗಿಬಿಟ್ಟೈತೆ ನೋಡಿರಿ. ಬೇಸರ ಮಾಡ್ಕೊಂಬಿಟ್ಟೆ ನಾನು. ಹತ್ತು ಗಂಟೆಗೆ ಎಲ್ಲ ಕೆಲಸ ಮುಗಿಸಿದ್ನಲ್ಲ, ಇನ್ನೇನು ಕೆಲಸ ಇಲ್ಲ ಬಿಡು ಅಂತಂದು ಬರೀ ಕುಂದ್ರೋದು ಹಂಗೆ ಹಿಂಗೆ ಮಾಡಿದ್ದೆ. ವ್ಲಾಗ್ನೂ ಏನೂ ಮಾಡೋಕೆ ಹೋಗಲಿಲ್ಲ ಇವತ್ತು. ಸ್ವಲ್ಪ ಮನೆಗೆ ಒಬ್ಬರು ಯಾ ಬಂದಿದ್ರು, ಅದಕ್ಕಾಗಿ ಏನೂ ವ್ಲಾಗ್ ಲೀಗ್ ಮಾಡೋಕೆ ಹೋಗಲಿಲ್ಲ. ಬರ್ರಿ ಇವಾಗ ಸಾಂಬಾರು ಒಗ್ಗರಣೆ ಕೊಡ್ತೀನಿ ಅಷ್ಟೆ. ಹಾಕ್ಕೊಂಡೀನಿ, ಎಣ್ಣೆ ಕಾಯಿ ಆತೈತಿ. ನೆಕ್ಸ್ಟ್ ಸಾಸಿವೆ ಹಾಕ್ಕೊಂಡೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡೆ, ಒಂದು ಸ್ವಲ್ಪ ಅರಿಶಿನ ಪುಡಿ, ಮಸಾಲ ರುಬ್ಬಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅವ ಅದನ್ನು ಹಾಕ್ಕೊಂಡೇನು ನೋಡಿರಿ ಇವಾಗ. ಸಾರಿ, ಅದನ್ನೇನು ಹಾಕೋದು ತೋರಿಸ್ಲಿಲ್ಲ, ಯಾಕಂದ್ರೆ ವಿಡಿಯೋ ಮಾಡೋದು ನಾನೇ ಮತ್ತು ಅಡುಗೆ ಮಾಡೋದು ನಾನೇ ಅಂತಂದು ಸ್ವಲ್ಪ ಹಿಡ್ಕೊಳ್ಳೋದು ನನಗೆ ಕಷ್ಟ ಆಗ್ತೈತಿ, ವಿಡಿಯೋ ಹಿಡಿಯೋರು ಯಾರಿಲ್ಲ. ಅದಕ್ಕಾಗಿ ನೋಡಿರಿ, ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಕಂಪ್ಲೀಟಾಗಿ ಇದು ಒಂದು ಸ್ವಲ್ಪ ಕುಕ್ ಆಗಬೇಕಿದು. ಆಮೇಲೆ ಉಪ್ಪು ಹಾಕಿ, ಬೇಳೆ ಏನು ನಾವು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನ ಹಾಕಿ ಕಟ್ ಹಾಕಿ ಬಿಟ್ಬಿಟ್ರೆ ಸಾಂಬಾರು ರೆಡಿ. ಬೇಕಾದರೆ ನೀವು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ನಾನು ಇದಕ್ಕೆ ಬೆಲ್ಲ ಹಾಕ್ತೀನಿ ಸ್ವಲ್ಪ, ಅಂದರೆ ಟೇಸ್ಟ್ ಚಲೋ ಆಗ್ತೈತಿ. ಬೇಳೆ ಇತ್ತಲ್ಲ, ಇದನ್ನು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ, ಮಿಕ್ಸಿ ಮಾಡ್ಕೊಂಡಿದ್ನಲ್ಲ. ಸಖತ್ತಾಗಿ ಬರ್ತೈತಿ ಫ್ರೆಂಡ್ಸ್, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ, ಪದೇ ಪದೇ ತಿಂತೀರಿ, ಅಷ್ಟು ಟೇಸ್ಟ್ ಆಗ್ತೈತಿ ಇದು. ಮಮ್ಮಣ್ಣ ಬ್ರೆಡ್ ಬೇಡ. ಇಷ್ಟು ಉಪ್ಪು ಹಾಕಾತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ.
ಸೊ ಇದನ್ನೆಲ್ಲ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತೈತಿ. ಮಿಕ್ಸಿ ಒಳಗೂ ಹಾಕ್ಕೊಂಡೇನಿ, ಮೇಲೇನೂ ಸ್ವಲ್ಪ ಹಾಕ್ಕೊಳತ್ತೀನಿ. ಎಲ್ಲ ಸೇರಿಸ್ಕೊತೀನಿ, ಅಂದರೆ ಟೇಸ್ಟ್ ಚಲೋ ಆಗ್ತೈತಿ ಅಂತೇಳಿ. ಬಿಟ್ಟಿದ್ದೆ ನಾನು. ಹುಣಸೆ ಹಣ್ಣು ನೆನೆ ಹಾಕೀನಿ ಸಾಂಬಾರಿಗೆ ಅಂತಂದು, ಹುಣಸೆ ಹಣ್ಣು ಹಾಕಿಲ್ಲ. ಇವಾಗ ಇನ್ನೂ ಸಾಂಬಾರು ಕುದಿಯತ್ತಿಲ್ಲ. ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ನಲ್ಲ, ಹುಣಸೆ ಹಣ್ಣಿನ ರಸನ ಹಾಕಿಬಿಟ್ರೆ ಮುಗೀತು, ಸಾಂಬಾರು ರೆಡಿ.
ಈ ಸಾಂಬಾರು ಹೆಂಗೆ ಕುದಿಯತೈತಿ ಪಳ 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 ಅಂತಂದು. ಸೊ ನಾನು ಇವಾಗ ಊಟ ಮಾಡಬೇಕು, ಬರ್ರಿ ಊಟ ಮಾಡಿ ಸಿಗ್ತೀನಂತ. ಮಧ್ಯಾಹ್ನ ಸಾಂಬಾರೆಲ್ಲ ಊಟ ಮಾಡಿದ್ವಿ ಫ್ರೆಂಡ್ಸ್. ನೋಡಿರಿ, ಆ ರೆಸಿಪಿ ನಿಮಗೂ ಇಷ್ಟ ಆಗಿದ್ರೆ ನಿಮ್ಮ ಮನೆಯೊಳಗೆ ಒಂದು ಸತಿ ಟ್ರೈ ಮಾಡಿರಿ. ಸಾಂಬಾರು ಹೆಂಗಾಗಿತ್ತು ಅಂತಂದು ಕಾಮೆಂಟ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಇದು ನಾನು ಮಾಡ್ಕೊತಾ ಇರೋದು ಇವಾಗ ರಾತ್ರಿಗೆ ಅಡುಗೆ ಮಾಡ್ಕೊಳತ್ತೀನಿ. ಮೆಂತೆ ಇತ್ತು ಮತ್ತು ಸ್ವಲ್ಪ ಬೇಳೆ ಹಾಕಿದ್ದೆ. ಅವು ಜವಾರಿ ಬೇಳೆ, ಅದಕ್ಕೆ ಹಂಗೆ ಕಾಣಿಸಾತವು. ಬೇಳೆ ಕುದಿಸ್ಕೊಂಡು ಮೆಂತ್ಯ ಸೊಪ್ಪು ಹಾಕಿ ಪಲ್ಯ ಮಾಡ್ಕೋಬೇಕು ಮತ್ತು ಚಪಾತಿ ಮಾಡ್ಕೊಳತ್ತಿದ್ದೆ. ಇವತ್ತು ಅಭಿಯವರು ಊರಿಗೆ ಬರತ್ತಾರ, ಅವರು ಜಾಬಿಗೆ ಹೋಗಿದ್ರಂತ ಲಾಸ್ಟ್ ಟೈಮ್ ಹೇಳಿದ್ನಲ್ಲ ನಿಮ್ಗೆ. ಇವಾಗ ಮನೆಗೆ ಬರತ್ತಾರ, ಇವತ್ತು ಬರ್ತಾನ ಬರ್ತಾರ ಅಂತ ಹೇಳ್ಯಾರ. ಸೊ ಅವ್ರಿಗಾಗಿ ವೇಟ್ ಮಾಡತ್ತೀನಿ. ಒಂದು ವಾರ ಆಗೋಯ್ತು ಅವ್ರು ಆಲ್ರೆಡಿ ಹೋಗಿ. ನೋಡಿರಿ, ನಾನು ಇವಾಗ ಫಸ್ಟ್ ಚಪಾತಿ ಮಾಡಿಕೊಂಡೆ. ನನ್ನ ಮಗಳು ಒಬ್ಬಳು ಕಿರಿ ಕಿರಿ ಮಾಡಾತಿದ್ಲು, ಅಳಾತಿದ್ಲು. ಸೊ ನಮ್ಮ ಅತ್ತೆ ಎತ್ಕೊಂಡ್ರು ಆಕಿ ಸುಮ್ಮನೆ ಇರಾತಿದ್ದಿಲ್ಲ, ಅಳೋದು ಅಳೋದು ಮಾಡಾತಿದ್ಲು. ಮಕ್ಕಳನ್ನ ಇಟ್ಕೊಂಡು ಮನೆ ಮತ್ತು ಇಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋದು ಅಂದ್ರೆ ಸ್ವಲ್ಪ ಕಷ್ಟನೇ ಆಗ್ತೈತಿ. ಏನು ಮಾಡೋಕ್ಕಾಗಲ್ಲ, ಜವಾಬ್ದಾರಿಗಳದಾವಲ್ಲ, ಆ ಜವಾಬ್ದಾರಿ ನಿಭಾಯಿಸಬೇಕು ಅಂತಂದ್ರೆ ಮಾಡಲೇಬೇಕಾಗ್ತೈತಿ. ನನಗೊಬ್ಬರು ಸಿಸ್ಟರ್ ಹೇಳಿದರು, ನೀವು ಎಷ್ಟು ಚಂದ ವ್ಲಾಗ್ ಎಲ್ಲ ಮಾಡ್ತೀರಿ ಮತ್ತು ನಿಮ್ಮ ಫ್ಯಾಮಿಲಿ ನೋಡಿಕೊಂಡು ಮನ್ಯಾನ ಕೆಲಸ ನೋಡಿಕೊಂಡು ಮತ್ತು ಇವಾಗ ಬಿಸ್ನೆಸ್ ಮಾಡಾತ್ತೀರಿ, ಇಷ್ಟು ಸಣ್ಣ ವಯಸ್ಸಿಗೆ ನಿಮ್ಗೆ ಇದು ಇಷ್ಟೆಲ್ಲ ಐತಿ ಅಂತ ಹೇಳಿದರು. ಅದಕ್ಕೆ ಅವ್ರಿಗೆ thank you so much ಹೇಳಕ್ಕೆ ಇಷ್ಟಪಡ್ತೀನಿ ಸಿಸ್ಟರ್. ಅವರು ಬಿಜಾಪುರದವರು ಅಂತ ಹೇಳಿದ್ನಲ್ಲ ಅವರೇ. ಏನಿಲ್ಲ, ನಮ್ಮ ಪರಿಸ್ಥಿತಿಗಳು ನಮ್ಮ ಸಿಚುವೇಶನ್ಸ್ ನಮಗೆ ಪಾಠ ಕಲಿಸ್ತಾವು ಅಂತಾರಲ್ಲ, ಹಂಗೆ ನೋಡಿರಿ. ಇಷ್ಟು ಎಲ್ಲ ಮಾಡೋಕೆ ರೀಸನ್ನೇ ಅದು, ಮತ್ತೇನಿಲ್ಲ ಅಷ್ಟೇ. ಯಾಕಂದ್ರೆ ನಾವು ಬೆಳೆದು ಬಂದಿದ್ದ ರೀತಿನೇ ಹಂಗೈತಿ, ನಮ್ಗೆ ಕಷ್ಟ ಅಂದರೆ ಏನು ಅಂತ ಗೊತ್ತೈತಿ. ಸೊ ಒಬ್ಬರು ಕಾಮೆಂಟ್ ಮಾಡಿದ್ರು ನನಗೆ, ಆ ಕಮೆಂಟ್ ಬದಲು ನಾನು ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ ಅವ್ರು ಏನು ಕಾಮೆಂಟ್ ಮಾಡಿದರು, ಯಾಕೆ ಏನು ಅಂತ ಎಲ್ಲ ನಿಮ್ಗೆ ಡೀಟೇಲಾಗಿ ನಾನು ಹೇಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತ್ರಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. Thank you, lots of love, bye.